ಕೂಡ ಪರಿಹಾರಕ್ಕೆ ಸಮಸ್ಯೆಗೆ ಬಂದು
ಇಷ್ಟು ಕೋಟಿ ಜನ ತಿರುಗ್ತಾ ಇದ್ದಾರೆ ಒಂದು ದಿವಸಕ್ಕೆ, ಒಂದೂವರೆ ಕೋಟಿ ಎರಡು ಕೋಟಿ ಜನ ಬಸ್ಗಳಲ್ಲಿ ತಿರುಗ್ತಾ ಇದ್ದಾರೆ. ಅವ್ರಿಗೆ ಯಾವ ಪ್ರೈವೇಟ್ ವೆಹಿಕಲ್ಗಳನ್ನ ಮಾಡ್ತಾರೆ ಹೇಳಿ? ಪ್ರೈವೇಟ್ ವೆಹಿಕಲ್ಲು ಈಗ ಓಡಾಡ್ತಾ ಇದ್ದಾರೆ. ಈಗ ಹೇಳ್ತಾರಲ್ಲ, ನೂರಿದ್ದಲ್ಲಿ ನೂರೈವತ್ತು ರೂಪಾಯಿ ತೆರಬೇಕು. ಯಾರು ತರೋದು? ದಂಡ ಯಾಕೆ ಮಾಡಿಸ್ತೀರಿ ಜನಕ್ಕೆ?
ಸರ್, ರಾಹುಲ್ ಗಾಂಧಿ
ರಾಹುಲ್ ಗಾಂಧಿ ಬರೋ ವಿಚಾರ ಒಂದು ಮೂರ್ಖತನ. ಅವರು ದೇಶದ ಚುನಾವಣಾ ಕಮಿಷನನ್ನು ನಗೆಪಾಟ್ಲು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೊಂದು ದೇಶದ್ರೋಹಿತನ ಅಂತ ನಾನು ಭಾವಿಸ್ತೇನೆ. ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವಂಥ ಕೆಲಸ ರಾಜೀವ್ ಗಾಂಧಿಯವ್ರ ಕಡೆಯಿಂದ ಪದೇ ಪದೇ ನಡೀತಾ ಇದೆ.
ರಾಹುಲ್ ಗಾಂಧಿ
ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಏನೋ ಆಗೋಗಿದೆ ಅಂತ ಏನೋ ಆದರೆ ಯಾರು ಜವಾಬ್ದಾರರು, ಹೊಣೆಗಾರರು ಯಾರು? ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ನೌಕರರು ಮಾಡಿರ್ತಕ್ಕಂಥ ಮತ ಇದು
ಪರಿಷ್ಕರಣೆ.
ಮತ ಅವ ಮತ ಪರಿಷ್ಕರಣೆ ಲೋಕಸಭೆ ಎಲೆಕ್ಷನ್ನಲ್ಲಿ ತಪ್ಪಾಗಿದ್ದರೆ ನೀವು ನೀವು ಮೂರ್ಖತನ, ನೀವು ಜನರ ಕ್ಷಮೆ ಕೇಳಬೇಕಲ್ಲ. ರಾಹುಲ್ ಗಾಂಧಿಯವರು ಬಂದು ಚುನಾವಣಾ ಕಮಿಷನ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಂದರೆ ಏನು ಅರ್ಥ ಇದು? ಯಾತಕ್ಕೆ ಹೀಗೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇವತ್ತು ನಿನ್ನೆ ಸುಪ್ರೀಂ ಕೋರ್ಟ್ ಉಗಿದು ಉಪ್ಪಿನಕಾಯಿ ಹಾಕಿದೆ ರಾಹುಲ್ ಗಾಂಧಿಯವರಿಗೆ. ನೀವು ಈ ದೇಶದ ನಾಗರಿಕರು ಹೌದಾ ಅಲ್ಲ ಅಂತೇಳಿ ಹೇಳಿ ಸಂಶಯ ವ್ಯಕ್ತಪಡಿಸಿದ್ದಾರೆ ಸುಪ್ರೀಂ ಕೋರ್ಟು. ಇನ್ನಾದರೂ ಸ್ವಲ್ಪ ರಾಹುಲ್ ಗಾಂಧಿಯವರ ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡಿ. ಅವರು ಮೌನವಾಗಿದ್ದಷ್ಟಕ್ಕೂ ಆ ಸ್ಥಾನಕ್ಕೆ ಒಳ್ಳೆಯದು ಅಂತ ಹೇಳಿ ನನಗನ್ಸುತ್ತೆ. ಅವ್ರು ಬಾಯಿ ಬಿಟ್ಟರೆ ಹಿಂಗಿದ್ದೇನಾದ್ರು ಒಂದು ಹಗರಣ ಮಾಡ್ತಾರೆ
ಇವತ್ತು ಸಭೆ.
ಸರ್. ಇವತ್ತು ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟ್ರಾಟಜಿಗಳಿರಬೇಕು, ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆ ನಡೆಸಬೇಕು ಅಂತೇಳಿ ಹೇಳಿದ್ದಾರೆ ಬಂದಿದ್ದಾರೆ.